ಇಂದು ಬಸವಕಲ್ಯಾಣ ತಾಲೂಕಿನ ಹಿರನಾಗಾವ್ ಗ್ರಾಮದಲ್ಲಿ ಶ್ರೀ ತಾಯಿ ಅಂಬಾಭವಾನಿಯ ಐವತ್ತೇಳನೇ ಜಾತ್ರಾ ಮಹೋತ್ಸವ ಬಹಳ ಅದ್ದೂರಿಯಾಗಿ ಕೈಗೊಳ್ಳಲಿದ್ದು, ಹಾಗೂ ಯಾವುದೇ ಬಗೆಯ ತಾರತಮ್ಯವಿಲ್ಲದೆ ಊರಿನ ಎಲ್ಲಾ ಜನರು ಕೂಡಿ ಈ ಜಾತ್ರಾ ಮಹೋತ್ಸವವನ್ನು ಮಾಡುತ್ತಾರೆ. ಹಾಗೂ ಅದೇ ರೀತಿ ಸಕಲ ಭಕ್ತಾದಿಗಳಿಗೆ ಮತ್ತು ಗ್ರಾಮಸ್ಥರಿಗೆ ಜಾತ್ರೆಯ ಬಗ್ಗೆ ಅಲ್ಲಿನ ಮಹಾಸ್ವಾಮೀಜಿಗಳಾದಂತಹ ಹಾಗೂ ಪೀಠಾಧಿಪತಿಗಳಾದಂತಹ ಮಹಾಸ್ವಾಮಿ ಶಾಂತಲಿಂಗೇಶ್ವರರವರು ಮಾಧ್ಯಮದವರ ಜೊತೆಗೆ ಜಾತ್ರಾ ಮಹೋತ್ಸವದ ಬಗ್ಗೆ ತಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದರು.
ಸೊ ಪ್ರಿಯ I K news Kannada twenty four into seven ವೀಕ್ಷಕರೇ, ಬಿ ಕೆ ನೈನ್ ನ್ಯೂಸ್ ವೀಕ್ಷಕರೇ, ಕೆ ಜೆ ನ್ಯೂಸ್ ಇಂಡಿಯಾ ವೀಕ್ಷಕರೇ, ನಾವು ಇವತ್ತಿನ ದಿವಸ ಬೀದರ್ ಜಿಲ್ಲೆಯ ಬಸವಕಲ್ಯಾಣ ತಾಲೂಕಿನ ಹಿರ್ನಾಗಾವ್ ಹತ್ರ ಒಂದು ಲೈವ್ ಕವರೇಜ್ ಮಾಡ್ತಾ ಇದ್ದೀವಿ. ನಮ್ಮ I K news Kannada twenty four into seven ಹಾಗೂ ಬಿ ಕೆ ನೈನ್ ನ್ಯೂಸ್ ಹತ್ರ ಲೈವ್ ಬರ್ತಾ ಇದ್ದಾರೆ ಶ್ರೀ ಶಾಂತಲಿಂಗ ಸ್ವಾಮಿ ಮಹಾಸ್ವಾಮೀಜಿಯವರು. ನೋಡೋಣ ಅವ್ರ ಅಭಿಪ್ರಾಯ. ನೋಡ್ತಾ ಇರಿ I K news Kannada twenty four into seven, B K nine news live media channel. हमारे चैनल में आपका स्वागत करते हैं। आप क्या मैसेज देना चाहेंगे?
ಅಂಬಾಭವಾನಿಯ ಅಂಬಾಭವಾನಿಯ ಜಾತ್ರಾ ಮಹೋತ್ಸವದ ಐವತ್ತೇಳನೆಯ ಜಾತ್ರಾ ಮಹೋತ್ಸವಕ್ಕೆ ನಮ್ಮ ಊರಿನ ಎಲ್ಲರೂ ಭಕ್ತರು ಕೂಡಿ ಈ ಜಾತ್ರೆಯನ್ನು ಮಾಡ್ತಾ ಇದ್ದಾರೆ. ಆ ಜಾತ್ರಾ ಕಮಿಟಿಯ ಪಂಚ ಕಮಿಟಿಯವರೆಲ್ಲರೂ ಕೂಡಿ ಭಾಳ ಭಕ್ತಿಯಿಂದ ಅಂಬಾಭವಾನಿ ಜಾತ್ರೆಯನ್ನು, ಇದು ಐವತ್ತೇಳನೇ ಜಾತ್ರೆ ಮಹೋತ್ಸವ. ಇದಕ್ಕೆ ಭಾಳ ಸಂತೋಷ ಏನಾಗ್ತದಂದ್ರೆ, ನಮ್ಮ ಊರಿನೊಳಗೆ ಜಾತಿ ಭೇದ ಅನ್ನುವಂಥದ್ದಿಲ್ಲ. ಎಲ್ಲರೂ ಕೂಡಿ ಒಂದೇ ಭಕ್ತಿಯಿಂದ ಅಂಬಾಭವಾನಿ ಜಾತ್ರೆಯನ್ನು ತುಳಜಾಪುರದೊಳಗೆ ಎಷ್ಟು ಭಕ್ತಿಯಿಂದ ಮಾಡ್ತಾರೆ, ಅದಕ್ಕಿಂತಲೂ ಸಾವಿರ ಪಟ್ಟು ಭಕ್ತಿಯಿಂದ ಅಂಬಾಭವಾನಿಗೆ ಜಾತ್ರೆಗೆ ನಡೆದುಕೊಂಡಿದ್ದಾರೆ. ಇದು ಅನೇಕ ಪವಾಡಗಳು ಕೂಡ ಆ ಅಂಬಾಭವಾನಿಯ ಜಾತ್ರೆಯೊಳಗೆ ನಡೆದಿದೆ. ಒಮ್ಮೆ ಪ್ರಸಂಗದೊಳಗೆ ಜಾತ್ರೆಯ ಮೆರವಣಿಗೆ ನಡೆಯುವ ಕಾಲಕ್ಕೆ ಅಂಬ ಬಹಳ ಮಳೆ ಬಂತು. ಆ ಟೈಮ್ದಾಗ ಸಿಡ್ಲು ಬಂದ್ರೂ ಕೂಡ ಯಾರಿಗೂ ಧಕ್ಕೆ ಆಗಲಾರ್ದಂಗೆ ಅಂಬಾಭವಾನಿ ಜಾತ್ರೆಯೊಳಗೆ ಆ ಮಹಾತಾಯಿ ಕಾಪಾಡಿದ್ದಾಳೆ. ನಮ್ಮೆಲ್ಲರ ತರುಣರು ಹಿರಿಯರು ಒಂದೇ ಭಕ್ತಿಯಿಂದ ಜಾತ್ರೆಯನ್ನು ಮಾಡ್ತಾ ಇದ್ದಾರೆ. ಮೂರು ದಿವಸ ನಡೆಯುವ ಕಾರ್ಯಕ್ರಮದಲ್ಲಿ ಸಕ್ರಿಯವಾಗಿ ತಾವೆಲ್ಲರೂ ಕೂಡ ಭಾಗವಹಿಸಿ ಅಂಬಾಭವಾನಿಯ ಜಾತ್ರೆಯನ್ನು ಯಶಸ್ವಿ ಮಾಡಿರಿ. ಅಂಬಾಭವಾನಿಯ ಜಾತ್ರೆಯೊಳಗೆ ಆಕೆಯ ಕೃಪೆಯನ್ನು ಪಡೆದುಕೊಳ್ಳ್ರಿ ಅಂತ ಕಳಕಳಿಯಿಂದ ಬೇಡಿಕೊಳ್ಳುತ್ತೇನೆ.